ವಿಶ್ವ ಜಲ ದಿನದ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ನೀರು ಪ್ರತಿಯೊಂದು ಜೀವಿಗಳಿಗೂ ಅಗತ್ಯವಾಗಿರುವ ಒಂದು ಅಂಶವಾಗಿದೆ. ನೀರಿನ ಮಹತ್ವವನ್ನು ತಿಳಿಸಲು ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತದೆ. ನೀರು ನೈಸರ್ಗಿಕ ಸಂಪನ್ಮೂಲವಾಗಿದೆ ಮತ್ತು ಭೂಮಿಯ ಮುಖ್ಯ ಅಂಶವಾಗಿದೆ. ಇದು ಕುಡಿಯುವ, ತೊಳೆಯುವುದು, ಅಡುಗೆ ಇತ್ಯಾದಿಗಳಂಥ ದೇಶೀಯ ಮತ್ತು ಕೈಗಾರಿಕಾ ಬಳಕೆಗಳಿಗೆ ವ್ಯಾಪಕ. ವಿವರಣೆ: ವಿಶ್ವ ಜಲ ದಿನ ಇದು ಪ್ರತಿ ವರ್ಷ ಮಾರ್ಚ್ 22ರಂದು ನಡೆಯುವ ವಾರ್ಷಿಕ ದಿನವಾಗಿದೆ. ಇದು ಶುದ್ಧ ನೀರಿನ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಭೂಮಿಯ ಮೇಲೆ ಇರುವ ಎಲ್ಲ ಜೀವಿಗಳಿಗೂ ನೀರು ಮೂಲಭೂತ ಅವಶ್ಯವಾಗಿದೆ. ನೀರಿಲ್ಲದೆ ಜೀವನ ನಡೆಸುವುದು ಅಸಾಧ್ಯ. ನೀರು ನಮ್ಮ ಅಸ್ತಿತ್ವದ ಅಡಿಪಾಯವಾಗಿದೆ. ಮಾನವನು ಬಹುಕಾಲ ಬದುಕಲು ನೀರಿನ ಅಗತ್ಯವಿದೆ. ನಾವು ಆಹಾರವಿಲ್ಲದೆ ನಾವು ಬದುಕಬಹುದು, ಆದರೆ ನಾವು ನೀರಿಲ್ಲದೆ ನಾವು 3 ದಿನ ಬದುಕುವುದಿಲ್ಲ. ಮನುಷ್ಯರಿಗೆ ಮಾತ್ರವಲ್ಲದೆ ಸಸ್ಯಗಳು ಮತ್ತು ಪ್ರಾಣಿಗಳಿಗೆ ನೀರು ಬೇಕು. ನೀರು ನಮ್ಮ ಉಳಿವಿಗೆ ಮಾತ್ರವಲ್ಲ, ಆರೋಗ್ಯಕರ ಮತ್ತು ಸಂತೋಷದ ಜೀವನಕ್ಕೂ ಅಗತ್ಯವಾಗಿರುತ್ತದೆ. ನೀರು ನೈಸರ್ಗಿಕ ಸಂಪನ್ಮೂಲವಾಗಿದೆ ಮತ್ತು ಭೂಮಿಯ ಮುಖ್ಯ ಅಂಶವಾಗಿದೆ. ಇದು ಕುಡಿಯುವ, ತೊಳೆಯುವುದು, ಅಡುಗೆ ಇತ್ಯಾದಿಗಳಂಥ ಕೆಲಸಕ್ಕೆ ಬೇಕು. ನೀರು ಜೀವನದ ಅಮೃತ. ನೀರು ನಮ್ಮೆಲ್ಲರ ಜೀವನ. ನೀರು ಬಣ್ಣರಹಿತ ಮತ್ತು ರುಚಿಯಿಲ್ಲದ ದ್ರವ ಪದಾರ್ಥವಾಗಿದೆ. ನೀರು ಬೇಕು. ಇಡೀ ಜಗತ್ತು ನೀರಿನ ಮೇಲೆ ನಿಂತಿದೆ. ಎಲ್ಲ ಜೀವರಾಶಿಗಳು ನೀರಿನಿಂದ ಬದುಕುತ್ತವೆ. ನೀರು ಇಲ್ಲದೆ ಯಾರ ಜೀವ ಉಳಿಯೋದಿಲ್ಲ. ನೀರು ಅಮೂಲ್ಯ. ಆದ್ದರಿಂದ ನೀರನ್ನು ಉಳಿಸಿ, ಬೆಳೆಸಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.